ಅಂದ್ರೆ ಇನ್ನೊಂದ್ರಣ ಅಂದ್ರ ಹರಿಹರ ದಾವಣಗೆರೆ ಮಂದಿ ಬರ್ತತನ, ಅವ್ರಿಗನ ಅವ್ರ ಭಾಷೆ ಚೇಂಜ್ ಆಕತಿ, ಇಲ್ಲಿ ಭಾಷೆ ಚೇಂಜ್ ಆಕತಿ.
ಹಾಂ ರೀ. ಹಾಂ
ಅಂದ್ರ ನಮ್ಮ ಭಾಗದ ಮಂದಿಗೆ ಕೇಳ್ಕೋದಂದ್ರ ಇಷ್ಟ, ಅವ್ರು ಎತ್ತರ ಮಾತಾಡಿದ್ರೆ ರೇಟ್ ಭಾಳ ಹೇಳಕ್ ಹೋಗ್ಬೇಡ್ರಿ.
ಹಾಂ
ಎಲ್ಲಾರ್ಗು ನಮ್ಮ ಕಡೆ ಮಂದಿಗೆ ಹೆಂಗ್ ಹೇಳ್ತಿರ್ಲ ಅವ್ರಿಗೂ ಹಂಗ ಹೇಳ್ರಿ.
ಪಾಯಿಂಟ್. ಹಾಂ, ಒಳ್ಳೆ ಸೈಜ್ ರೀ.
ಹ್ಞೂ ರೀ, ಅವ್ರಿಗೂ ಹಂಗ ಹೇಳ್ಬೇಕು.
ಹ್ಞೂ
ಅಂದ್ರ ಅವ್ರು ಎತ್ತರ ಕೇಳಿ ಕೇಳಿ ಬಿಡ್ತಾರ ಒಮ್ಮೊಮ್ಮೆ. ಈಗ ನೀವು ಐವತ್ತು ಸಾವಿರ ಹೇಳಿದ್ರೆ ನಲ್ವತ್ತು ಸಾವಿರ ಬೇಕಾದ್ರೆ ಕೇಳಿ ಬಿಡ್ತಾರ.
ಹ್ಞೂ
ಕೇಳ್ಯಾರ ಕೇಳ್ಯಾರ ನೀವು ಅನ್ಕೋತ ಕುಂದ್ರು.
ಯಾಕೆ ಸೀರಿಯಸ್ ಅದ್ರಿ? ಸ್ವಲ್ಪ ನಕ್ಕಂತ. ಹಾಂ, ಜಗಳ ಮಾಡಿರಿ ಇಲ್ಲಲ್ಲ? ಹ್ಞೂ, ವ್ಯಾಪಾರ ಥಂಡ ಐತಿ, ಮರಿ ಭಾಳ ಬಂದವು, market ಅಂದ್ರೆ ಫುಲ್ ರಶ್ ಐತಿ, ಕಾಲಾಡಕ್ಕೆ ಜಾಗ ಇಲ್ಲ. ಯಾಕೆ ಇಷ್ಟು ದುಬಾರಿ?
ಹೋರ ಮರಿ ಐತಲ್ರಿ, ಮರಿ ಐತಿ.
ದುಬಾರಿ ಯಾಕ್ರಿ ಇಷ್ಟ? ಹಾಂ, ನಿಮ್ಮ ಸ್ಮೈಲ್ ಬ ಚೆನ್ನಾಗೈತ್ರಿ, ನಕ್ಕಂತ ಇರ್ರಿ. ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದ್ರಿ ಅಂತ ಅನ್ಕೊಂಡಿನಿ. ಇವತ್ತು ನಾವು ಬಂದಿದ್ದ mudhol ಕುರಿ ಸಂತೆಗೆ. mudhol ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣ ಅಂತ market ಕವರ್ ಮಾಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅದು ಚೆಕ್ ಮಾಡೋಣ ಅಂತ ಬರ್ರಿ. ಇವರು ನಮ್ಮ ಚಂದ್ರಣ್ಣರ ಕಂಪಲ್ಸರಿ mudhol ಮಾರ್ಕೆಟ್ನಾಗ ಇರ್ತಾರ. ಮಾರ್ಕೆಟ್ನಾಗ ಲಾಸ್ಟ್ ಟೈಮ್ ನಾನು ನಿಮಗೆ mudhol ಮಾರ್ಕೆಟ್ದ ಇವ್ರ ಬಗ್ಗೆ ನಾನು ಹೇಳ್ಕೊಟ್ಟಿದ್ದೆ. ಭಾಳ ಕಷ್ಟಪಟ್ಟಾರ ಇವ್ರು, ಭಾಳ ಕಷ್ಟಪಟ್ಟ ಮ್ಯಾಗ ಬಂದಾರ. ಅಣ್ಣ, ನಿಮ್ಮ ಬಗ್ಗೆ ಹೇಳ್ರಿ, ನಿಮ್ಮ ಹೆಸರು?
ಅಣ್ಣ, ನಮ್ಮ ಹೆಸರು ಚಂದ್ರಶೇಖರ್ ಅಂತ, ವಾಂಡಪ್ಪ ಗುದಗಿರಿ, ನಮ್ದು ಸೋರ್ಗಾಂವ್ ರೀ, mudhol ತಾಲೂಕು.
ಹಾಂ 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 ನಿಮಗೆ ಕುರಿ ಬಗ್ಗೆ ಆಸಕ್ತಿ ಯಾವಾಗಿಂದ ಸ್ಟಾರ್ಟ್ ಆತ?
ನಮಗೊಂದು ಹದಿನೆಂಟು ವರ್ಷ ಆತ್ರಿ.
ಹದಿನೆಂಟು ವರ್ಷ ಆತ್ರಿ. ಹೆಂಗ ಹೆಂಗ್ ಸ್ಟ್ರಗಲ್ ಮಾಡಿದ್ರಿ ನಿಮ್ಮ ಲೈಫ್ನಾಗ?
ನಾವು ಮೊದಲು ತರ್ಬೇಕಾದ್ರೆ ಒಂದೇ ಮರಿ ತಂದಿದ್ವಿ ರೀ.
ಒಂದ ಮರಿ ತೊಗೊಂಡಿರಿ? ಹಾಂ
ಹಾಂ, ಒಂದು ಮರಿ ತಂದ್ರಿ ಸುಮ್ ಕಂಡದ ಲೆಕ್ಕ ಮರಿ ತಂದಿದ್ರು ನಾವು.
ಹಾಂ
ಅದನ್ನ ಮೇಷ್ ಮಾಡಿದ ಕ್ರೇಜ್ ಮಾಡ್ತ್ರಿ.
ಹಾಂ ರೀ.
ಆಗ ಮಾತು ಈ ಕಡೆ ನಾವು ಕೊಟ್ಟು ಫಸ್ಟ್ ತಂದಿದ್ದು ಬರೀ ಹದಿನಾಲ್ಕು ನೂರು ಕೊಟ್ಟು ತಂದಿದ್ರಿ.
ಹ್ಞೂ
ಹದಿನಾಲ್ಕು ನೂರು ರೀ, ಹತ್ತು ಸಾವಿರಕ್ಕೆ ಮರಿ ಮರೇನ್ರಿ.
ಹಾಂ ರೀ.
ಆಗ ಹತ್ತು ಸಾವಿರಕ್ಕೆ ಮರಿ ತಂದ್ರೆ ಈಗ ಒಂದು ಲಕ್ಷಕ್ಕೆ ಮಾರ್ತೈತ್ರಿ ಅದು.
ಹಾಂ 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 ಹಾಂ
ಹ್ಞೂ ರೀ, ಹಂಗೆ ಮಾಡ್ಕೋತ ಹೆಚ್ಚಾಗತ್ತೆ.
ಹಾಂಗೆ ಮಾಡ್ಕೊಂತ ಬಂದಿರಿ.
ಹ್ಞೂ
ಅದ್ರಲ್ಲಿಂದನೇ ಒಂದೊಂದು ಒಂದೊಂದು ಮರಿ ಮಾಡ್ಕೊಂತ ವ್ಯಾಪಾರ ತಗೊಳ್ಳೋದು ಮಾಡೋದು ಮಾಡ್ತಿರ್ತೀರಿ, ಚೇಂಜ್ ಮಾಡ್ತೀರಿ.
ಹಾಂ, ಒಂದೊಂದು ಒಂದೊಂದು ಮಾರ್ಕೋತ ವಾರ ಒಂದು ಐದಾರು ಮರಿ ಚೇಂಜ್ ಮಾಡ್ತೀವಿ. ಹ್ಞೂ
ಒಳ್ಳೇದ. mudhol market ಬಗ್ಗೆ ಏನಾದರೂ ಹೇಳ್ಬೇಕಂತಂದ್ರೆ?
ಅಣ್ಣ, mudhol market ಭಾರಿ market ಅಣ್ಣ, ರೇಟು ಸಸ್ತಾ.
ಹ್ಞೂ
ಇಲ್ಲಿ ತಗೊಂಡ್ ಹೋದ ಮರಿ ಕಣಕ್ಕೆ ಹಾಕಿದ್ರೆ ಕಣಾನು ಆಗ್ಯಾವಣ.
ಹ್ಞೂ
ಆದ್ರ mudhol market ಮಾತ್ರ ಎಲ್ಲ market ಯಾರು ಬರೋರನ ಬರ್ರಿ ಮಾರ್ಕೆಟ್ಗೆ.
ಹಾಂ,
ಮುಧೋಳದಾಗ ಒಳ್ಳೆ ಮರಿ ಸಿಗ್ತಾವ್ರಿ, ಒಳ್ಳೆ ಮರಿ.
ಒಳ್ಳೆ ಮರಿ ಸಿಗ್ತಾವ.
ಮರಿ
ಇದು ಯೂತ್ರಿಗೆ ಏನಾದರೂ ಹೊಸ ಮೆಸೇಜ್ ಹೇಳ್ಬೇಕಂತಂದ್ರೆ, ಮರಿ ಕಟ್ಟೋದಾಗಿರ್ಬೋದು ಅಥವಾ ಅವ್ರಿಗೇನೋ ಮಾಹಿತಿ ಇಲ್ಲ ಮರಿ ಬಗ್ಗೆ, ಅವ್ರಿಗೂ ಆಸಕ್ತಿ ಆಸಕ್ತಿ ಇರ್ತೈತಿ, ನಾನು ಒಂದು ಮರಿ ಸಾಕ್ಬೇಕ, ಅದ ಆಸೆ ಆಸೆ ತಕ್ಕಂತ ಇರ್ತದ.
ಅಂದ್ರೆ ಮರಿ ಕಟ್ಟವ್ರಿಗೆ ರೀ.
ಯಾಕಂದ್ರೆ ಅವ್ರು ಹೆದರ್ತಾರ, ಮರಿ ಬಗ್ಗೆ ನನಗೇನು ಮಾಹಿತಿ ಇಲ್ಲ, ಸುಮ್ಮನೆ ಅದು ಮರಿ ಜಡ್ ಬಿದ್ದ ಸಾಯ್ಬಾರ್ದು, ಅದ್ರ ತಕ್ಕಂತ ಅವ್ರು ಇಟ್ಕೊಂಡಿರ್ತಾರ. ಸೊ ಅದಕ್ಕೆ ನೀವೇನು ಮೆಸೇಜ್ ಕೊಡ್ತೀರಿ?
ಅದಕ್ಕಂದ್ರನ ಮರಿ ಕಟ್ಟುದಿತ್ತಂದ್ರ ಮೊದಲು ಒಂದ ಮರಿ ಕಟ್ಬೇಕಣ್ಣ, ಎರಡು ಮರಿ ಕಟ್ಟಬಾರ್ದು.
ಹಾಂ ಹ್ಞೂ
ಅದು ಒಂದು ಮರಿ ಕಟ್ಟಿ ಒಬ್ರು ಯಾರೋ ತಿಳ್ಬಲ್ಲ ಅವ್ರನ್ನ ಕೇಳ್ಬೇಕಣ್ಣ, ಏನ್ ಹಾಕ್ಬೇಕು ಏನಿಲ್ಲ.
ಹ್ಞೂ ಹ್ಞೂ
ಎರಡು ಮೂರು ಮರಿ ಕಟ್ಟಿ ನುಕ್ಸಾನ್ ಆಗ್ಬಾರ್ದಣ್ಣ ಮರಿಯಾಗ. ಒಂದು ಮರಿ ಕಟ್ಟಿದ್ರಂದ್ರ ಅದಕ್ಕೆ ಆಟ ಕಟ್ಲಿ ಭಾಳ ಆದ್ರೆ ಅದು ಒದರ್ತತನ.
ಹಾಂ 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 ಹಾಂ
ಅದ್ರ ಜೋಡಿ ಎರಡು ಮರಿ ಕಟ್ಟಿಬಿಟ್ರೆ ಸಣ್ಣ ಮರಿ ಕಟ್ಟಬೇಕಣ್ಣ, ಮೊದಲು ಕಟ್ಟವ್ರು ಸಣ್ಣ ಮರಿನ ಕಟ್ಬೇಕಣ್ಣ.
ಸಣ್ಣ ಮರಿಗನ ಕಟ್ಟಬೇಕಾ?
ದೊಡ್ಡ ಅಮೌಂಟ್ ಹಾಕ್ಬಾರ್ದಣ್ಣ.
ದೊಡ್ಡ ಅಮೌಂಟ್ ಹಾಕ್ಬಾರ್ದು.
ಅವ್ರಿಗೆ ಮಾಹಿತಿ ಆದಂಗೆ ಬೇಕಾದಂಗೆ ಅಮೌಂಟ್ ಹಾಕ್ಲಿ ಅಣ್ಣ.
ಹ್ಞೂ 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 ಅಂದ್ರೆ ಮಾಹಿತಿ ಯಾತಕ್ಕಂತ ಅಣ್ಣ?
ಅಂದ್ರೆ ಮಾಹಿತಿ ಅಂದ್ರೆ ಹಿಂಗೆ ಮೇಯಿಸಿದ್ರೆ ಹಿಂಗೆ ಆಕತಿ, ನಾವು ಅದಕ್ಕೆ ಫುಡ್ ಎಟ್ ಹಾಕ್ಬೇಕು, ಟಾನಿಕ್ ಎಟ್ ಹಾಕ್ಬೇಕು, ಹಾಲು ಎಟ್ ಹಾಕ್ಬೇಕು. ಮುಂಜಾನೆ ದಿನ ಹತ್ತು ಎಮ್ ಎಲ್ ಹಾಕ್ಬೇಕು ರೀ ಎದ್ದು ಕೂಡಲೇನಾರು.
ಹ್ಞೂ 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 ಮತ್ತು ಕ್ಯಾಲ್ಸಿಯಮ್ದ?
ಕ್ಯಾಲ್ಸಿಯಮ್ ಅದು ಒಂದು ಹತ್ತು ಎಮ್ ಎಲ್ ಹಾಕಿದ್ರಿ ಮರಿ ಫ್ರೆಶ್ ಇರ್ತೈತ್ರಿ, ಆಹಾರ ಹೆಚ್ಚು ಇರ್ತೈತಿ, ಮೇವು ಕಾಳ ಹೆಚ್ಚು ಮೇಯ್ದೈತಿ.
ಹಾಂ ಹಾಂ ಹ್ಞೂ ಫುಡ್ ಆಲ್ಮೋಸ್ಟ್ ನೀವು ಯಾವ ಥರ ಫುಡ್ ಪ್ರೊವೈಡ್ ಮಾಡ್ತೀರಿ?
ಮುಂಜಾನೆ ಫುಡ್ ಹಾಕ್ಬೇಕ್ರಿ, ಅವ್ರು ಗೋಧಿ ಹಾಕ್ಲಿ ಜೋಳ ಹಾಕ್ಲಿ ಹಾಕ್ಬೇಕ್ರಿ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಫಸ್ಟಿಗೆ ಒತ್ತಬಾರ್ದನ ಮರಿಗೆ ಯಾವಕ್ಕೂ.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ರು ಯಾರು ದೊಡ್ಡವ್ರು ಒತ್ತಾರ ಅಂತೇಳಿ ನಾವು ಒತ್ತೀವಿ ಅಂತೇಳಿ ಮರಿ ಒತ್ತಬಾರ್ದನ ಕಾಳ.
ಇದು ಹಸಿ ಮೇವು ಕೊಟ್ಟರೆ ಒಳ್ಳೇದಾ ಏನು ಒಣ ಮೇವು ಕೊಟ್ಟರೆ ಒಳ್ಳೇದ?
ಎರಡೂ ಒಳ್ಳೇದೇ, ನೀವು ಎರಡೂ ಒಳ್ಳೇದು, ಏನು ಜರಿ ಹಂಗಿಲ್ಲ ಜರಿ ಹಂಗಿಲ್ಲ.
ಎರಡೂ ಒಳ್ಳೇದ. ಮರಿ ಜರಂಗಿಲ್ಲ ಏನ್ರಿ? ಜರಂಗಿಲ್ಲ, ಒಳ್ಳೇದ. ಮತ್ತು ಈ market ಬಗ್ಗೆ ಎಷ್ಟು ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗಿರ್ತದೆ ರೀ market?
ನಾ ಮುಂಜಾನೆ ಐದು ಗಂಟೆಗೆ ಚಾಲೂ ಆಗತ್ತಲ್ಲ ಶುಕ್ರವಾರ ದಿನ, ಇದು ಬಾರ ಒಂದು ಗಂಟೆ ತನಕ ವ್ಯಾಪಾರ ಇರ್ತದೆ.
ಹಾಂ ರೀ. ಹಾಂ ಹಾಂ ಹ್ಞೂ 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 ಒಳ್ಳೇದು ಸರ, ಒಳ್ಳೆ ಮಾಹಿತಿ ಕೊಟ್ರಿ ನೀವು ಚಂದ್ರಣ್ಣವ್ರ. ಇದೇ ಥರ ನೀವು ಕೂಡ ವ್ಯಾಪಾರದಾಗ ಅಭಿವೃದ್ಧಿ ಆಗಲಿ ನಿಮ್ಮದು ಜೀವನದಾಗ.
ಅಂದ್ರೆ ಇನ್ನೊಂದ್ರನ ಅಂದ್ರೆ ಹರಿಹರ ದಾವಣಗೆರೆ ಮಂದಿ ಬರ್ತತನ, ಅವ್ರಿಗನ ಅವ್ರ ಭಾಷೆ ಚೇಂಜ್ ಆಕತಿ, ಇಲ್ಲಿ ಭಾಷೆ ಚೇಂಜ್ ಆಕತಿ.
ಹಾಂ ರೀ. ಹಾಂ
ಅಂದ್ರೆ ನಮ್ಮ ಭಾಗದ ಮಂದಿಗೆ ಕೇಳ್ಕೋದಂದ್ರೆ ಇಷ್ಟ, ಅವ್ರು ಎತ್ತರ ಮಾತಾಡಿದ್ರೆ ರೇಟ್ ಭಾಳ ಹೇಳಕ್ ಹೋಗ್ಬೇಡ್ರಿ.
ಹಾಂ
ಎಲ್ಲಾರ್ಗು ನಮ್ಮ ಕಡೆ ಮಂದಿಗೆ ಹೆಂಗೆ ಹೇಳ್ತಿರ್ಲ ಅವ್ರಿಗೂ ಹಂಗ ಹೇಳ್ರಿ.
ಪಾಯಿಂಟ್. ಹಾಂ, ಒಳ್ಳೆ ಸೈಜ್ ರೀ.
ಹ್ಞೂ ರೀ, ಅವ್ರಿಗೂ ಹಂಗ ಹೇಳ್ಬೇಕು.
ಹ್ಞೂ
ಅಂದ್ರೆ ಅವ್ರು ಎತ್ತರ ಕೇಳಿ ಕೇಳಿ ಬಿಡ್ತಾರ ಒಮ್ಮೊಮ್ಮೆ. ಈಗ ನೀವು ಐವತ್ತು ಸಾವಿರ ಹೇಳಿದ್ರೆ ನಲ್ವತ್ತು ಸಾವಿರ ಬೇಕಾದ್ರೆ ಕೇಳಿಬಿಡ್ತಾರ.
ಹ್ಞೂ
ಕೇಳ್ಯಾರ ಕೇಳ್ಯಾರ ನೀವು ಅನ್ಕೋತ ಕುಂದ್ರದಾಕತಿ. ಅವರು ಬೇಡ ಎತ್ತರ ಹೋಗ್ಬಿಡ್ತಾರ. ಅವ್ರಿಗೂ ಹಂಗೆ ಹೇಳಕ್ ಹೋಗ್ಬೇಡ್ರಿ. ತಗೊಳ್ಳೋರಾತು ಬೇಡ ತಗೋ ಮಾರಾರಾತು, ಒಂದ್ ದರಲ್ಲಿ ನೀವು ಹೇಳ್ರಿ, ಒಂದ್ ದರ ಅವರು ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಎಲ್ಲಾ ಜನ ಇಲ್ಲಿ mudhol ಮಾರ್ಕೆಟ್ನಾಗ ಹಂಗೆ ಯಾರು ಬಂದವ್ರಿಗೆ ಹೇಳಿಕಂದ್ರ ಹರಿಹರ ದಾವಣಗೆರೆ ಶಿವಮೊಗ್ಗ ಎಲ್ಲ ಮಂದಿ ಬರ್ತೈತಿ. ಅವ್ರ ಭಾಷೆ ಒಂದ್ ಸ್ವಲ್ಪ ಎಳದ್ ಮಾತಾಡ್ತಾರೆ.
ಹ್ಞೂ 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 ಹೌದು ರೀ.
ನಮ್ಮ ಭಾಗದ ಮಂದಿ ಏನೈತಿರ್ಲ ಹಂಗೆ ಮಾತಾಡಕ್ ಹೋಗ್ಬೇಡ್ರಣ್ಣ, ಕ್ಲಿಯರ್ ಅವ್ರಿಗೂ ಬರಾಬರಿ ರೇಟ್ ಹೇಳ್ರಿ,
ಹ್ಞೂ ಅವ್ರಿಗೂ ಒಂದು ಐದುನೂರು ರೂಪಾಯಿ ಲಾಭ ಆಗಿರಲಿ, ನಿಮಗೂ ಕೂಡ ಐದುನೂರು ರೂಪಾಯಿ ಲಾಭ ಆಗಿರಲಿ.
ನಿಮಗೂ ಲಾಭ ಆಗಿರ್ಲಿ.
ನುಕ್ಸಾನ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅವ್ರು ಈ ಒಂದು ಮುಧೋಳದವ್ರು ನನಗೂ ಕೂಡ ತುಂಬಾ ಭಾಳ ಸಪೋರ್ಟ್ ಕೊಟ್ಟಾರ ಇಲ್ಲಿ ಜನ. ಪ್ರತಿಯೊಂದು ನಾ ಕೇಳೋದು ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಆದ್ರೂ ಪೇಷನ್ಸ್ ಇಟ್ಕೊಂಡು ಹೇಳಿರ್ತಾರ. ಸಪೋರ್ಟ್ ಮಾಡ್ಸೋಕಾರ ನೀವು ಹೊರಗಿನ ಜನ ಏನ್ ಬರ್ತಾರ mudhol ಮಾರ್ಕೆಟ್ಗೆ, ಅವ್ರಿಗೆ ಮೋಸ ಆಗ್ಬಾರ್ದು ಅಂತಂದೇಳಿ ಒಂದು ಒಳ್ಳೆ ರೀತಿಯಿಂದ ಮೆಸೇಜ್ ಕೊಟ್ಟಿರಿ ನೀವು. ಎಷ್ಟಕ್ಕಾದು ರೀ? ನಲವತ್ತೊಂದು ಸಾವಿರ ಜೋಡಿ. ನಲವತ್ತೊಂದು ಸಾವಿರ ರೂಪಾಯಿಗೆ ಜೋಡಿ ವ್ಯಾಪಾರ ಆಗೈತೆ. ಸಣ್ಣ ಮಾಡಿದ್ರೆ ಮುಗಿದೋತ ವ್ಯಾಪಾರ ಆದಂಗ ಅದ. ಎಲ್ಲ ಮೀಡಿಯಂ ಸೈಜ್ ಅದಾವ ರೀ. ಹಾಲಲ್ಲಿ ಮರಿನ ಅದಾವ ನೋಡ್ರಿ ಇವೆಲ್ಲ. ಒಳ್ಳೆ ಸೈಜ್ ಮರಿ ಬಂದಾವ.
ಬರ್ರಿ ಬರ್ರಿ ಬರ್ರಿ. ಇಲ್ಲೇನೋ ವ್ಯವಹಾರ ನಡ್ದೈತೆ ನೋಡ್ರಿ, ಬರ್ರಿ ನೋಡೋಣಂತ. ಭಾರಿ ಜೋರ್ ಐತಿ ವ್ಯಾಪಾರ. ನೋಡೋಣ ಮರಿ ಮರಿ ಅಂತದೈತೆ ಅಂದ ನಾನು ಸೈಡಿಗೆ ಬರ್ತೀನಿ. ಮರಿ ನೋಡ್ರಿ ಹೆಂಗೈತಿ. ಮರಿ ಕುರಿ ಅಣ್ಣ, ಏನು ಹೇಳಿರಿ ರೇಟ?
ಹ್ಮ್ ಮುಗ್ದತನ ಈಗ ಇಪ್ಪತ್ತ್ ಮೂರಕ್ಕ
ಹಾಂ, ಮುಗ್ದೈತೆ. ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಮುಗ್ದೈತೆ. ವ್ಯಾಪಾರ ಆಗೈತೆ ನೋಡ್ರಿ ಇಪ್ಪತ್ತ್ಮೂರು ಸಾವಿರ ರೂಪಾಯಿಗೆ.
ಯಾರ ಲಾಭ ಕೇಳಿದ್ರೆ ಕೊಡೋದನ ಇದು.
ಹ್ಞೂ, ಚೆನ್ನಾಗದ ಮರಿ.
ಏನ ನಿಂದೇನಂತ
ಏನು ಹೇಳಿರಿ ಸುಖರ ರೇಟ? ಇಪ್ಪತ್ತೆಂಟು. ಮರಿ ಕುರಿ ಏನ್ರಿ? ಇನ್ನೂ ಹಲ್ಲತ್ತಿಲ್ಲ. ಇಪ್ಪತ್ತೆಂಟು ಸಾವಿರ. ಮರಿ ದಬಾಶ್ ಬಂದವ. ಚಂದ್ರಣ್ಣ ಕೂಡ ತಲೆ ಕೆಡಿಸ್ಕೊಳತ್ತಾರ ನೋಡ್ರಿ. ರೇಟ್ ದಬಾಸ್ ಅದಾವ.
ರೇಟ್ ಭಾಳ ಬಿರ್ಸೈತ್ರಿ ಅವತ್ತು.
ಮರಿ ಚೆನ್ನಾಗದವಣ್ಣ, ರೇಟ್ ದಬಾಸ್ ಹೇಳತ್ತಾರ.
ರೇಟ್ ದಬಾಶ್ ಹೇಳಕತ್ತಾರ.
ಹ್ಮ್, ಇಲ್ಲೆಲ್ಲ ನಮ್ ಸುಭಾಷ್ ಅಣ್ಣಾರ್ ಇದ್ರ, ಸುಭಾಷ್ ಅಣ್ಣನ್ ಮರಿ ನೋಡೋಣ ಬರ್ರಿ ಅಂತ ಮರಿ ತೊಗೊಂಬಂದಾರ. ಸೌಂಡ್ ಒಂದ್ ಸ್ವಲ್ಪ ಇದಾಕತಿ. ಇಲ್ಲೈತ್ ನೋಡ್ರಿ ಮರಿ, ಅದು ತೊಗೊಂಬಂದ್ರ. ನಮಸ್ಕಾರ ಅಣ್ಣ, ಆರಾಮ್ರಿ? ನಿಮಗ ಹುಡ್ಕೊಂತ ಬಂದೆನ.
ನಮಸ್ಕಾರ ಅಣ್ಣ, ಆರಾಮ್ರಿ?
ನಮಸ್ಕಾರ, ಆರಾಮದಿರಿ? ಆರಾಮ್ ಆರಾಮ್.
ಮಾತ್ರೆ ನಾಷ್ಟ ಅದ್ರಿ?
ಮತ್ತೆ ಹೇಳ್ಬೇಕಪ್ಪ, ನಾಷ್ಟ ಆಗೈತಪ್ಪ ನಿಮ್ದೆ?
ಆರಾಮದ್ರಲ್ಲ ಅಣ್ಣ?
ಆರಾಮ್ ಆರಾಮಪ್ಪ, ಜೋರದೇವಿ.
ಜೋರದ್ರಿ ಒಟ್ಟ?
ಏನ್ ಹೇಳಿ ಸೊಕರ ರೇಟ? ಐವತ್ತೈದು. ಹಲ್ಲ ಆರಲ್ಲ ಐತ್ರಿ.
ಹಾಲಲ್ಲ ಐತಣ್ಣ.
ಐವತ್ತೈದು ಸಾವಿರ ರೂಪಾಯಿ. ಎಷ್ಟಕ್ಕೆ ಬಂದು ಕೇಳ, ಎಷ್ಟಕ್ಕೆ ಕೇಳ ಹೊಂಟ್ರಣ್ಣ?
ನಲ್ವತ್ತೈದು.
ಮೂವತ್ತಾರದಂಗೆ ಕೇಳತ್ತಾರ. ಮೂವತ್ತಾರದಂಗೆ ಕೇಳ ಹೊಂಟಾರ ನೋಡಿ. ಬಲ ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲಿ ಆರಲ್ಲಿ
ಅಚ್ಚ ಅಚ್ಚ, ನಾಲ್ಕಲ್ಲ ಆರಲ್ಲ. ಏನು ಹೇಳಿ ಸೊಕರ ರೇಟ?
ರೇಟ್ ಇಪ್ಪತ್ತೆಂಟು ಎಂಟು ಸಾವಿರ.
ಇಪ್ಪತ್ತ ಇಪ್ಪತ್ತೆಂಟು ಸಾವಿರ. ಎಷ್ಟು ಅದಾವ್ರಿ ಮರಿ?
ಇವು ಇಪ್ಪತ್ತಾರು.
ಇಪ್ಪತ್ತು ಅದಾವನ್ರಿ. ಸೊಕರ ಹಲ್ಲ ಹಾಲಲ್ಲ ಮರಿ ಕುರಿ. ಏನು ಹೇಳಿರಿ ರೇಟ?
ನಲವತ್ತು ಸಾವಿರ.
ನಲ್ವತ್ತು ಸಾವಿರ. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡತ್ತೀರಿ?
ಮೂವತ್ತೆಂಟು.
ಮೂವತ್ತೆಂಟು. ಯಾಕ ಅಷ್ಟು ರೇಟ್ ಜಾಸ್ತಿ?
ಮರಿ ಚಲೋ ಐತ್ರಿ.
ಮರಿ ಚಲೋ ಐತೆ ಅದಕ್ಕ, ಕಣ ಏನು ಆಡ್ಸಿಲ್ಲ. ಸೊಕರ ನಿಮ್ದೆ? ಇಪ್ಪತ್ತಾರು. ಯಾಕ ಸೀರಿಯಸ್ ಅದ್ರಿ ಸ್ವಲ್ಪ ನಕ್ಕಂತ? ಹಾ, ಜಗಳ ಮಾಡಿರಿ ಇಲ್ಲಲ್ಲ? ಮರಿ ಕುರಿನ? ಏನು ಹೇಳಿರಿ ರೇಟ? ಇಪ್ಪತ್ತೈದು ಸಾವಿರ. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡತ್ತೀರಿ? ಇಪ್ಪತ್ತ ಇಪ್ಪತ್ನಾಲ್ಕು. ಒಳ್ಳೆ ಸೈಜ್ ಅದ ನೋಡ್ರಿ.
ಅಜರ ಏನ್ ರೇಟ್ ಹೇಳಿರಿ?
ಹೋರಿ ನಲ್ವತ್ತೈದು ರೀ.
ಏನ್ ಹೇಳಿರಿ ರೇಟ್? ನಲವತ್ತೈದು. ಎಷ್ಟಲ್ಲ? ಆರಲ್ಲ ನಾಲ್ಕಲ್ಲ?
ಎರಡಲ್ಲ.
ಎರಡಲ್ಲ ಐತ್ರಿ? ಎರಡಲ್ಲ ಮರಿ ಅಂತ ನೋಡ್ರಿ, ಒಳ್ಳೆ ಸೈಜ್ ಅದ. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡಾತಿರಿ?
ಹೋರಿ
ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡ್ತೀರಿ?
ಏನ ನಲ್ವತ್ತು ರೀ.
ನಲ್ವತ್ತಕ್ಕೆ ಬಂದ್ರೆ ಬಿಟ್ಕೊಡ್ತೀರಿ. ರೇಟ ನಲ್ವತ್ತು ಹೇಳಿರಿ ನೀವು, ನಲ್ವತ್ತೈದು ಹೇಳಿದ್ರಿನ?
ನಲ್ವತ್ತೈದು ರೀ.
ನಲ್ವತ್ತಕ್ಕೆ ಬಂದ್ರೆ ಬಿಟ್ಕೊಡಾತಿರಿ. ಯಾಕೆ ಇಷ್ಟು ದುಬಾರಿ?
ಹೋರಿ ಮರಿ ಐತಲ್ರಿ, ಮರಿ ಐತಲ್ಲ
ದುಬಾರಿ ಯಾಕ್ರಿ ಇಷ್ಟ? ಹಾ, ಮರಿ ಹಂಗೈತಿ ಅದಕ್ಕ. ಕಣ ಏನ ಅಡಚಿತ್ತೇನ್ರಿ?
ಕಣ ಈಗ ಎಡಲ್ಯಾಗ ಹಾಕಿಲ್ರಿ, ಹಾಲಲ್ಯಾಗ ಹಾಕ್ಸಿ.
ಹಾ, ಅಚ್ಚ ಅಚ್ಚ, ಹಂಗಾಯ್ತನ್ರಿ. ಒಳ್ಳೆ ಸೈಜ್ ಅದ ನೋಡಿ. ನಾ ಏನ ಮತ್ತೆ ಊರಾಗ ಜಾತ್ರೆ ಗೀತ್ರಿ ಅದಾವ ಏನ, ಅದ್ರ ಸಂಬಂಧ ರೇಟ್ ಆಗ್ಯಾವ ಅಂತನ. ಜಾತ್ರೆ ಅದಾವಲ್ರಿ. ಏನ್ ಹೇಳಿ ಸೊಕರ್ ರೇಟ? ಏನ್ ಹೇಳಿರಿ ರೇಟ?
ನಲ್ವತ್ತು ಸಾವಿರ ಹೇಳಿ.
ನಲವತ್ತು ಸಾವಿರ. ಎಷ್ಟಲ್ಲ ಐತ್ರಿ? ಆರಲ್ಲ ನಾಲ್ಕಲ್ಲ? ನಾಲ್ಕಲ್ಲ ಮರಿ ನೋಡ್ರಿ ಇದು. ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡಾತಿರಿ?
ಮೂವತ್ತಕ್ಕೆ ಬಿಡತ್ತ.
ಮೂವತ್ತೈದಕ್ಕ. ನಿಮ್ ಸ್ಮೈಲ್ ಬ ಚೆನ್ನಾಗೈತ್ರಿ, ನಕ್ಕಂತ ಇರ್ರಿ ಅಣ್ಣ. ಒಂದ್ ಸ್ವಲ್ಪ ಚೆನ್ನಾಗೈತಿ ಮರಿ. ಏನ್ ಹೇಳಿ ರೇಟ್ ಸೊಕರ?
ನಲ್ವತ್ತೈದು.
ನಲ್ವತ್ತೈದು. ಹಲ್ರಿ? ಎರಡಲ್ಲ? ಒಳ್ಳೆ ಸೈಜ್ ಅದ ನೋಡ್ರಿ. ಎಲ್ಲ ಎರಡೆರಡು ಅಲ್ಲ ಅದಾವು. ನಾನು ನಾಲ್ಕಲ್ಲ ಆರಲ್ಲ ಅಂತ ಕೇಳಾತೀನಿ, ಎಲ್ಲರೂ ಎರಡಲ್ಲ ಅದಾವ. ಏನ ನಿಮ್ದ ಮರಿ ಏನ್ ಸೊಕರ? ನೀವ ಸಾಕಿದ್ ಮರಿ?
ಹಾಂ, ನಾವು
ಏನ್ ಹಾಕಿದ್ರಿ? ಏನ್ ಹಾಕಿ ಸಾಕಿರಿ ಅದಕ್ಕ?
ಗೋಧಿ ಗೊಂಜಾಳ ರೀ.
ಹೌದಾ, ಚೆನ್ನಾಗೈತಿ ಮರಿ, ಅದಕ್ಕ ಕೇಳಿದೆ ನಾ. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡಾತ್ರಿ ಫೈನಲ್?
ಮೂವತ್ತೈದು ಬಂದ್ರ.
ಮೂವತ್ತೈದು ಬಂದ್ರೆ ಬಿಟ್ಕೊಡಾಕ ರೆಡಿ ಅದಾರ. ಒಳ್ಳೆ ಸೈಜ್ ಅದ ನೋಡ್ರಿ, ಭಾರಿ ಅದಾವ ಮರಿ ಇವತ್ತೆಲ್ಲ, ಚೆನ್ನಾಗಿ ಮರಿ ಬಂದವು. ಹೆಂಗ ಹೇಳಿ ಅಣ್ಣ ಜೋಡಿ? ಐವತ್ತೈದು. ಹಲ್ಲ? ಇದು ಮರಿ ಕುರಿ ಐತಿ, ಇದು ಎರಡಲ್ಲ ಅದ. ಸಗರ ಏನ್ ಹೇಳಿರಿ ಮೋಳಿ ರೇಟ? ಇಪ್ಪತ್ತೆಂಟು. ಎಷ್ಟಲ್ಲ ಐತ್ರಿ? ಎರಡಲ್ಲ. ಮೋಳಿ ನೋಡ್ರಿ, ಫುಲ್ ಹೆವಿ ದೊಡ್ಡ ಸೈಜ್ ಅದ. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡಾತ್ರಿ ಸೊಕರ? ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡ್ತೀರಿ ಸೊಕರ? ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಬಂದ್ರೆ ಬಿಟ್ಕೊಡಾಕ ರೆಡಿ ಅದಾರ. ಇಲ್ಲೇನೋ ವ್ಯವಹಾರ ನಡ್ದೈತೆ ನೋಡ್ರಿ, ಸಾಹೇಬ್ರ ಕ್ಯಾಶ್ ಇಟ್ಕೊಂಡ್ ಕುಂತಾರ. ನಮಸ್ಕಾರ ಅಣ್ಣ, ಆರಾಮ?
ಏಟ ಕೇಳಿವ, ಏಟ ಕೇಳಿ, ಏ ಏಟಕಾರ ಕೇಳಿವ.
ನೋಡ್ರಿ, ಈ ಸೌಕಾರ ಹದಿಮೂರು ಸಾವಿರ ರೂಪಾಯಿ ಕೇಳಾರ, ಅವ್ರ ಹದಿನಾಲ್ಕು ಕೇಳತ್ತಾರ ರೇಟ. ಒಂದ್ ಸಾವಿರ ರೂಪಾಯಿ ಡಿಫ್ರೆನ್ಸ್. ಮರಿ ಕುರಿ ಕಟ್ಲ ಮರಿ ಏನ್ರಿ ಇದ?
ಹ್ಞೂ, ಕಟ್ಲಮ್ಮ.
ಸೌಕರ್ಯ ಎಷ್ಟಲ್ಲ? ಆರಲ್ಲ? ಆರಲ್ಲ ಐತನ್ರಿ. ಈಗ ಎಷ್ಟು ದಿನ ಆಯ್ತು?
ಒಂದು ಹದಿನೈದು ದಿವಸ.
ಹದಿನೈದು ದಿವಸ ಆತು. ಏನು ಹೇಳಿ ರೇಟ?
ಮೂವತ್ತೆಂಟು ಹೇಳಾಕತ್ರಿ.
ಮೂವತ್ತೆಂಟು. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡತ್ತೀರಿ? ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡತ್ತೀರಿ?
ನಾವೊಂದು ಮೂವತ್ತೈದು ಆರು.
ಮೂವತ್ತಕ್ಕೆ ಬಂದ್ರೆ ಬಿಟ್ಕೊಡಕ್ ರೆಡಿ. ಮೂವತ್ತರ ಒಳಗ ಒಳಗ ಮೂವತ್ತು ಮೇಲೆ ಬಂದ್ರೆ ಬಿಟ್ಕೊಡಕ್ ರೆಡಿ ಅದ. ಒಳ್ಳೆ ಸದ ನೋಡ್ರಿ. ನೋಡ್ರಿ ಸಫರ ಫುಲ್ ರಶ್ ಐತಿ, ಕಾಲ್ ಇಡಕ್ ಜಾಗ ಇಲ್ಲ. ಮರಿ ಭಾರಿ ಬಂದಾವು, ಭಾಳ ಬಂದಾವು. ಆದ್ರೆ ವ್ಯಾಪಾರ ತಂಡ ಐತಿ, ವ್ಯಾಪಾರ ತಂಡ ಐತಿ, ಮರಿ ಭಾಳ ಬಂದಾವು. market ಅಂದ್ರೆ ಫುಲ್ ರಶ್ ಐತಿ, ಕಾಲ್ ಇಡಕ್ ಜಾಗ ಇಲ್ಲ. market ಹೆಂಗೈತಿ ನೋಡ್ರಿ ಇದ ಮರಿ ಫುಲ್ ಗರಮ್ ಐತಿ ನೋಡ್ರಿ ಇದು. ಈ ಮರಿ ನನಗೆ ಇಷ್ಟ ಆತು. ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳತ್ತ ನಾವು ಫೈನಲ್. ಮೂವತ್ತು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಐತಿ. ಎರಡು ಹಲ್ ಮರಿ ನೋಡ್ರಿ ಇದು, ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳತ್ತನ ಫೈನಲ್ ಪ್ರೈಸ್. ಇದು ಭಾರಿ ಐತಿ ಮರಿ, ಇದು ನನಗೆ ಇಷ್ಟ ಆತು. ನಮಸ್ಕಾರ ರೀ, ಆರಾಮ? ಹಾಂ, ಹೆಸರು ಸರ? ಪಾಂಡು ಅವರ. ಚಾನಲ್ ನೋಡ್ತಿರ್ತೀರೇನ ರೆಗ್ಯುಲರ್ ಆಗಿ? ಹೆಂಗೆ ಅನಿಸ್ತೈತ್ರಿ? ಚಲೋ ಮಾಡ್ತೀರಲ್ಲ? ಏನಾದ್ರ ಅಭಿಪ್ರಾಯ ಕೊಡ್ಬೇಕಾಗಿರೋದ, ಏನಾರ ಕಮೆಂಟ್ ಈ ಥರ ಮಾಡ್ರಿ, ಸಜೆಷನ್. ನಾನು ತಪ್ಪು ಮಾಡಿರ್ತೀನಿ, ನಾನೇನು ಎಕ್ಸ್ಪರ್ಟ್ ಅಲ್ರಿ, ಎಲ್ಲರೂ ಎಕ್ಸ್ಪರ್ಟ್ ಇರ್ತಾರ, ನಾನು ಏನಾರು ತಪ್ಪು ಮಾಡಿರ್ತೀನಿ. ಸೊ ಯಾವ್ದ್ರ ತಕ್ಕಂತ ಒಳ್ಳೇದಲ್ರಿ. Thank you. ಹಾಂ, ಒಳ್ಳೇದಲ್ಲ, thank you. ಸುಕರ, ಇದು ನಿಮ್ದ? ಏನು ಹೇಳಿ ಸುಕರ ಅದ್ರ ರೇಟ? ಮೂವತ್ತೈದ. ಎಷ್ಟು ಅಲ್ರಿ? ಆರಲ್ಲ. ಮತ್ತು ಅದು ಅದು ರೀ ಅದು ಎಂಟಲ್ಲ. ರೇಟ ಚಾಲೀಸ್ ಹಜಾರ್, ನಲ್ವತ್ತು ಸಾವಿರ. ಇದು ನಲ್ವತ್ತು ಸಾವಿರ, ಇದು ಮೂವತ್ತೈದು ಸಾವಿರ. ಇದು ಆರಲ್ಲ, ಅದು ಎಂಟಲ್ಲ. ಎಷ್ಟಲ್ಲ ಸೌಕರ್ಯ ಇದೆ? ಮೂವತ್ತೆರಡು ಸಾವಿರ. ಹಲ್ಲ ಹಾಲಲ್ಲ ಐತೆ, ಹಾಲಲ್ಲ. ನೀವು ಒಳ್ಳೆ ಸೈಜ್ ಅದಲ್ರಿ. ಏನು ಹಾಕಿ ಮೇಯ್ಸಿದ್ರಿಪ್ಪ? ನಿಮ್ದೇ ಏನು ಕುರಿ ಇದೆ? ನೀವು ತೊಗೊಂಡ್ರೆ ಎಷ್ಟು ಹೇಳಿದ್ರಿ ಅವ್ರ ರೇಟ್? ಅವ್ರು ಏನು ಹೇಳಿದ್ರಿ ರೇಟ? ನಲ್ವತ್ತು ಹೇಳಿದ್ರ. ನೀವು ಮೂವತ್ತೈದು ಸಾವಿರ ರೂಪಾಯಿ ತೊಗೊಂಡ್ರಿ, ಮೂವತ್ತೆರಡು ಸಾವಿರ ರೂಪಾಯಿ ತೊಗೊಂಡ್ರಿ. ಯಾವ ಊರು ಸೌಕರ್ಯ ನಿಮ್ದು? ಗೋಕಾಕ, ಬೆಟಗೇರಿ. ಒಳ್ಳೆ ಸೈಜ್ ಅದ ನೋಡ್ರಿ, ಹಾಲಲ್ಲಿ ಮರಿ ಅಂತ. ಇನ್ನೂ ಹಾಲು ಬಂದಿಲ್ಲಲ್ಲ ಅದಕ್ಕೆ ನೋಡ್ರಲ್ಲ. ಹಾಂ, ಇಲ್ಲ ಇಲ್ಲ, ಕರೆಕ್ಟ್, ಭಾರಿ ಐತಿ ಹಾಲಲ್ಲಿ ಮರಿ.
ಕುರಿ ವ್ಯಾಪಾರ ಆಗೈತೆ ನೋಡ್ರಿ. ಆರಾಮ್ ರೊಕ್ಕ ಎಣಿಸ್ಕೊಂತ ಹೊಂಟಾರ ಮಾರ್ಕೆಟ್ನಾಗ. ಅಣ್ಣ ವ್ಯಾಪಾರ ಆಗೈತಿ? ಎಷ್ಟಕ್ಕೆ ವ್ಯಾಪಾರ ಆತ?
ಇಪ್ಪತ್ತೈದು ಆತನ.
ಇಪ್ಪತ್ತೈದಕ್ಕ. ಏನ್ ಆರಾಮ್ ಖುಷಿದಾಗ ರೊಕ್ಕ ಎಣಿಸ್ಕೊಂಡ ಹೊಂಟಿರಲ್ಲ. ಒಳ್ಳೆ ಸೈಜ್ ಅದ ನೋಡ್ರಿ. ಎಲ್ಲ ಸೇಲ್ ಆಗ್ಯಾವ ನೋಡ್ರಿ.
ಇದು ಮೂರೇ ಸೆಟ್ ನಮಗೆ ಆಗ್ಯಾವ್ರಿ.
ಏನಣ್ಣ ಇವು ಮೂರು ಸೆಟ್ ನಿಮ್ದು.
ಇದು ಮೂರೇ ಸೆಟ್ ನಮಗೆ ಆಗ್ಯಾವ್ರಿ. ನಮ್ದು ರೀ ಇದು ಒಂದು.
ಎಷ್ಟಕ್ಕೆ ವ್ಯಾಪಾರ ಆಯ್ತು ಸೌಕರ್ಯ ಇದೆ?
ಇದು ಮೂವತ್ತೈದು ಸಾವಿರ ರೂಪಾಯಿ ಒಂದೊಂದು ಮರಿ ಆಗೈತೆ.
ಒಂದೊಂದು ಮೂವತ್ತೈದು ಸಾವಿರ ರೂಪಾಯಕ್ಕ ಒಂದೊಂದು ಮರಿ. ಎಲ್ಲ ಎಲ್ಲ ಎರಡಲ್ಲಿನ ಮರಿ ಅದು ರೀ.
ಎಲ್ಲ ಎರಡಲ್ಲ ಇಲ್ಲ, ಅದನ್ನೇ ಎರಡಲ್ಲ ಐತಿ, ಅದು ಎರಡಲ್ಲ ಐತಿ,
ಅದು ಎರಡಲ್ಲ ಐತೆ. ಒಳ್ಳೆ ಸೈಜ್ ಅದಾವಲ್ಲಣ್ಣ. ಹ್ಞೂ ಕೆರೂರ್ಕ್ಕಿಂತ ಇಲ್ಲೇ ಸಸ್ತಾ ಅದು. ಹಾಂ ಕೆರೂರ್ನಾಗ ಮೊನ್ನೆ ರೇಟ್ ಹೆಂಗೆ ದಬಾಸಿದ್ವು ಅಲ್ರಿ, ಅದಕ್ಕಂದನ ಫುಲ್ ಗರಮ್ ಐತೆ ನೋಡ್ರಿ ಅದು ಮರಿ. ಎರಡಲ್ಲ ಅಣ್ಣ ಅದು?
ಎರಡಲ್ಲ ರೀ.
ಹ್ಞೂ ನೋಡ್ರಿ ಹೆಂಗದಾವ ಮರಿ, ಹೆವಿ ಸೈಜ್ ಅದ ನೋಡ್ರಿ. ಎಲ್ಲ ಸೇಲ್ ಆಗ್ಯಾವ ಇವು. ಈ ಸೈಡ್ ಏನಿದ್ದು ಈ ಸೈಡ್ ಏನದಾವಲ್ಲ ಎಲ್ಲ ಆಲ್ಮೋಸ್ಟ್ ಸೇಲ್ ಆಗ್ಯಾವ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಒಟ್ಟು ಹತ್ತು ಮರಿ ಸೇಲ್ ಆಗ್ಯಾವ ನೋಡ್ರಿ ಅವೆಲ್ಲ. ಇವು ಭಾರಿ ಅದಾವ, ದೊಡ್ಡ ಸೈಜ್ ಅದಾವ. ಮೂವತ್ತೈದು ಸಾವಿರ ರೂಪಾಯ್ದಂಗೆ ಎಲ್ಲ ಎರಡಲ್ಲಿ ಮರಿ ಅಂತ ನೋಡ್ರಿ. ಎಳಗ
ಅದು ತೆಗಿ ನೋಡಿ ತೆಗಿ. ಹೌದ
ವ್ಯಾಪಾರ ಆಗೈತೇನ್ರಿ ಇದು?
ತೆಗಿಲ್ರಿ.
ಮೂವತ್ತೊಂದು ಸಾವಿರ ರೂಪಾಯಿಗೆ ವ್ಯಾಪಾರ ಆಗೈತೆ ನೋಡಿ. ಹಾಲು ಸೌಕರ ನಾಲ್ಕಲ್ಲ ಐತ್ರಿ.
ಇದು ಇಪ್ಪತ್ತೆಂಟು ಇಪ್ಪತ್ತೆಂಟು ಎಂಟು
ಇದು ಇಪ್ಪತ್ತ ಎಂಟು ರೀ. ಇದು ಎಷ್ಟಲ್ರಿ?
ಏ ಅಲ್ಲಿ ಮಾತಾಡಪ್ಪ ಇಲ್ಲ ನೀ.
ಎಷ್ಟು ಎಷ್ಟಲ್ರಿ?
ಅದು ಆರಲ್ಲ ಐತಿ.
ಆರಲ್ಲ ಐತನ್ರಿ. ಕೊಂಬ್ ನೋಡ್ರಿ ಅದ್ರದ್ದು ಭಾರಿ ಅದ, ಒಳ್ಳೆ ಸೈಜ್ ಅದ ನೋಡ್ರಿ. ಮಾರ್ಬಲ್ ಟೈಪ್ ಐತೆ ನೋಡ್ರಿ ಒಂದು ತಕ್ಕ ಒಂದು ಸಣ್ಣ. ಏನು ಹೇಳ್ಯಾರಿ ಸೌಕರ ರೇಟ್ ಇದ್ರದ?
ಅದು ಅವ್ರದ್ದು ಐತ್ರಿ.
ಅದ ಏನು ಹೇಳ್ಯಾರ ಅಂತ
ನಾನು ಐವತ್ತು ಸಾವಿರ.
ಅಣ್ಣ? ಏನು ಹೇಳಿರಿ ರೇಟ್ ಇದ್ರದ?
ಅದಕ್ಕೆ ಅರವತ್ತೈದು.
ಅರವತ್ತೈದು. ಅಲ್ಲ ಎಂಟಲ್ಲ?
ಹಾಂ, ಎಂಟು.
ಎಂಟಲ್ಲ. ಏನು ಹೇಳಿರಿ ರೇಟ್? ಮೂವತ್ತೈದು. ಚೆನ್ನಾದ ಗಡ್ಡೆ ಹೊಡ್ತಾ ಬಂದೈತೆ ನೋಡ್ರಿ. ಕಣ ಆಡ್ಸಿದ್ರಿ ಅಣ್ಣ?
ಹಾಂ ಹಾಂ ಕನ್ನಡ.
ಕಣ ಆಡ್ಸಿದ್ರಿ? ಹಾಂ ಕಣ ಆಡ್ಸಿದ್ರಿ. ಹೊಡ್ತಾ ಬಂದೈತೆ ನೋಡ್ರಿ ಅದು. ಒಳ್ಳೆ ಸೈಜ್ ಅದ, ಗರಮ್ ಅದ ಮರಿ. ಎಷ್ಟಲ್ಲ ಅಂದ್ರೆ ಆರಲ್ಲ?
ಹಾಂ
ಎಳಗ ಮರಿ ನೋಡ್ರಿ, ಒಳ್ಳೆ ಸೈಜ್ ಐತೆ. ಸೊಗರ ಹಲ್ಲ ನಾಲ್ಕಲ್ಲ.
ನಾಲ್ಕಲ್ಲ ಐತಿ.
ರೇಟ
ರೇಟ್ ಮೂವತ್ತೆಂಟು ಹೇಳಿ,
ಜಾಸ್ತಿ ಹೇಳ್ಬೇಡ, ನಮ್ಮ ಸಬ್ಸ್ಕ್ರೈಬರ್ ನೋಡ್ತಿರ್ತಾರ, ಕರೆಕ್ಟಾಗಿ ಹೇಳ.
ಮೂವತ್ತೆಂಟು ಹೇಳಿ, ಮೂವತ್ತಾರು ಕೊಡು.
ಫೈನಲ್ ಎಷ್ಟಿಗೆ ಬಂದ್ರೆ ಬಿಟ್ಕೊಡತ್ತೆ? ಮೂವತ್ತಾದ್ರೆ ಕೊಡ್ತೀರಿ.